ಪ್ರಜೆಗಳು ಬಿಕಾರಿ ಅಂತ ಈಗ ಅದಾಗೋಗಿದೆ. ರಾಜ ವ್ಯಾಪಾರಿ ಆದ್ರೆ ಪ್ರಜೆಗಳು ಬಿಕಾರಿ ಅಂತ ಗೊತ್ತಾಯ್ತಾ? ಹಂಗಾಗಿದೆ. ಹಾಗೆ ವಿಧಾನಸೌಧದಲ್ಲಿ ಕೂತಿರೋ ರಾಜಗೆ ಹೇಳ್ತೀವಿ, ನೀವು ವ್ಯಾಪಾರಿನೂ ಆಗಬೇಡಿ, ಇವ್ರನ್ನ ಬಿಕಾರಿಗಳು ಮಾಡಬೇಡಿ ಅಂತ.
ಇಲ್ಲ, ಒಂದು ಸರ್ ಮಾತಾಡ್ತಾ ಹೇಳ್ತಾ ಇದ್ರು, ಎಲ್ಲರೂ ಕಾಲ್ ಮಾಡ್ಬಿಟ್ಟು ನಮ್ಮ ಜಿಲ್ಲೆಯವರು ನಮ್ಮ ಜಿಲ್ಲೆಯವರು ಅಂತ ಹೇಳ್ತಿದ್ದಾರೆ ಅಂತ. ಬಟ್ ನಾರಾಯಣಗೌಡರವರು ಹಾಸನಲ್ಲೇ ಹುಟ್ಟಿರ್ಬೋದು, ಆದ್ರೆ ಅವರೆಲ್ಲರೂ ಹಾಸನಿನ ಮಗ ಅಂತ ಅನ್ಕೊಂಡಿಲ್ಲ, ಕರ್ನಾಟಕದ ಮಗ ಅಂತಾನೆ ಅನ್ಕೊಂಡಿರೋದು. ಒಂದು. ಎರಡನೇದು, ಇಷ್ಟು ಜನ ಈಗಾಗಲೇ ಎಕ್ಸಾಮ್ ಮುಗಿದು 45 ದಿನ ಆದ್ರೂ ಇವತ್ತಿಗೂ ಇಲ್ಲಪ್ಪ ನಾನು ಇನ್ನೂ ನನಗೆ ನ್ಯಾಯ ಸಿಗುತ್ತೆ ಅಂತ ನಂಬಿಕೆ ಇಟ್ಕೊಂಡು ಇಲ್ಲಿಗೆ ಬಂದಿದ್ದಾರೆ ಅಂದ್ರೆ ಅದು ಇವ್ರ ಮೇಲಿರುವಂತ ನಂಬಿಕೆಗೋಸ್ಕರ ಬಂದಿರುವಂತದ್ದು. ಇನ್ನು ಮೂರನೇ ವಿಚಾರ, ಕ್ಯಾಟಿಗೆ ಹೋಗಿ ನಾವ್ ಏನೇ ತಿಪ್ಪರ್ಲಾಗ ಹಾಕಿದ್ರು ಅದರಿಂದ ನಮಗೆ ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆ ಇಲ್ಲ. ಹೈಕೋರ್ಟಲ್ಲಿ ಮುಂದೆ ಏನ್ ಬೇಕಾದ್ರೂ ಆಗ್ಬೋದು, ಬಟ್ ಕನ್ನಡದ ವಿಚಾರಕ್ಕೆ ಕರ್ನಾಟಕದಲ್ಲಿ ಏನು ಕೋರ್ಟ್ಗಳಿಗೆ ಹೋಗಿ ನ್ಯಾಯ ತಗೊಳ್ಳೋಂತ ಪರಿಸ್ಥಿತಿ ಬರಬಾರ್ದು. ಆ ಬರ್ದಂತೆ ನೋಡ್ಕೊಳ್ಳೋಕೆ ಒಬ್ರು ಕಾವಲುಗಾರ ಅಂತ ನಿಂತಿರ್ತಾರೆ, ಅವರೇ ನಾರಾಯಣಗೌಡರು. ಸೊ ಇವ ನಾರಾಯಣಗೌಡರ ಕೈಯಲ್ಲಿ ಇದಾಗ್ಲಿಲ್ಲ ಅಂದ್ರೆ ಇನ್ನ ಬರ್ದಿಟ್ಕೊಂಡ್ಬಿಡಿ, ಮುಂದೆ ಕೆಪಿಎಸ್ಸಿ ಬರೆಯೋರು ಯಾರನ್ನಾಗಿರ್ಲಿ, ಇನ್ ಯಾರ ಕೈಲಿನೂ ಇದನ್ನು ಬದಲಾಯಿಸೋದಕ್ಕಾಗಲ್ಲ. ಅದೊಂದೇ ಕಾರಣಕ್ಕೆ ಕೊನೆಯದಾಗಿ ಹೆಂಗೆ ಸುಪ್ರೀಂ ಕೋರ್ಟ್ ಅಂತ ಇರುತ್ತಲ್ಲ, ಹಂಗೆ ಕೊನೆಯದಾಗಿ ಕನ್ನಡವನ್ನ ಕಾಯ್ಲಿಕ್ಕಿರುವಂತ ವ್ಯಕ್ತಿ ಹತ್ರ ನಾವಿವತ್ತು ಬಂದು ಕೂತಿದೀವಿ. ಅವ್ರ ಮೇಲೆ ಸಂಪೂರ್ಣ ಜವಾಬ್ದಾರಿ, ಅವ್ರು ಎಲ್ಲಿ ಹೇಳ್ತಾರೆ ಅದ್ರ ಏನು ಪ್ರಕಾರ ನಡ್ಕೊಳ್ಳುವಂಥದ್ದು.
ಮುಖ್ಯಮಂತ್ರಿಗಳಿಗೆ ನಮ್ಮ ವಿದ್ಯಾರ್ಥಿಗಳು ಸಲಹೆ ಸೂಚನೆಗಳನ್ನು ಕೊಡಬೇಕಾಗುತ್ತೆ, ಕೊಡ್ತಾರೆ. ಹಾಗೆ ಅವರು ಸಹ ಕೆಪಿಎಸ್ಸಿ ಮತ್ತು ಈ ನಾಡಿನ ನುರಿತ ಕಾನೂನು ತಜ್ಞರ ಜೊತೆಯಲ್ಲಿ ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬಂದರೆ ಆ ಮಕ್ಕಳ ಭವಿಷ್ಯ ಬದುಕು ಹಸನಗೊಳ್ಳುತ್ತೆ ಅನ್ನೋದು ನನ್ನ ನಂಬಿಕೆ. ಏನು ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಸಂಜೆನೂ ಸಹ ನಾನು ಈಗ ಅವರಿಗೆ, ಅವರ ಪತ್ರಿಕಾ ಕಾರ್ಯದರ್ಶಿಗಳಿಗೆ ಒಂದು ಸಂದೇಶ ಕಳಿಸಿದ್ದೀನಿ. ನಾನು ತಕ್ಷಣ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಮಾತಾಡಬೇಕು ಅಂತ ನನಗೆ ಸಮಯ ನಿಗದಿ ಮಾಡಿ ಅಂತ ಕೇಳಿದ್ದೀನಿ. ಸಮಯ ನಿಗದಿ ಮಾಡಿದ್ರೆ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ನಾನು ಖುದ್ದಾಗಿ ಈಗ ಆಗಿರುವ ಅನ್ಯಾಯವನ್ನು ಅವರಿಗೆ ಅವರ ಗಮನಕ್ಕೆ ತರುವಂಥ ಕೆಲಸ ಮಾಡಿ ನೊಂದ ವಿದ್ಯಾರ್ಥಿಗಳಿಗೆ ಇವತ್ತೇನು ಅವರ ಬೇಡಿಕೆಗಳೇನಿದೆ ಅದನ್ನು ಸರಿಪಡಿಸಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಒತ್ತಾಯ ಮಾಡ್ತೀವಿ. ಹಾಗೆ ನಾಡಿದ್ದು ನಡೆಯುವಂಥ 18ರ ಪ್ರತಿಭಟನೆ ನಾವು ಆದ ನಂತರ ಒಂದು ನಿಯೋಗ ಭೇಟಿ ಮಾಡ್ತೀವಿ. ಮುಖ್ಯಮಂತ್ರಿಗಳಿಂದ ಏನು ಬರುತ್ತೆ ವಿಚಾರ ಅದನ್ನು ಗಮನಿಸಿ ಅದರ ನಂತರ ಇಡೀ ರಾಜ್ಯದಲ್ಲಿ ಈ ಹೋರಾಟವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ತಗೊಂಡು ಹೋಗುತ್ತೆ.
ಸರ್, ಮತ್ತೆ ಮರುಪರೀಕ್ಷೆಗೆ ಏನಾದ್ರು ಮತ್ತೆ ಆಗ್ರಹ ಸರ್?
ಹೌದು, ಅವರಿಗೆ ಈಗ ಕೆಲವು ವಿದ್ಯಾರ್ಥಿಗಳಲ್ಲಿ ಒಂದು ವಾದ ಇದೆ, ಮರುಪರೀಕ್ಷೆ ವರದಿಂದ ಕನ್ನಡದ ಪರೀಕ್ಷೆ ಬರೆದಂಥ ಅಭ್ಯರ್ಥಿಗಳಿಗೆ ನಮ್ಮಿಂದ ತೊಂದರೆ ಆಗಿದೆ, ಅದನ್ನು ಸರಿಪಡಿಸ್ಕೊಂಡು ಮತ್ತೆ ಅವರಿಗೆ ನ್ಯಾಯ ಕೊಡ್ತೀವಿ ಅಂತ ಹೇಳಬೇಕಾದಂಥವ್ರು ಮತ್ತೆ ಮುಖ್ಯಮಂತ್ರಿಗಳು ಹೋಗಿ ಏನೂ ಆಗಿಲ್ಲ, ಸಣ್ಣ ಪುಟ್ಟದ ಗೊಂದಲ ಅಷ್ಟೇ ಅನ್ನುವ ಮಾಹಿತಿಯನ್ನು ಕೊಡುವ ಮುಖಾಂತರ ಸರ್ಕಾರವನ್ನು, ಮುಖ್ಯಮಂತ್ರಿಗಳನ್ನು ದಾರಿ ತಪ್ಪಿಸುವಂಥ ಕೆಲಸವನ್ನು ಕೆಪಿಎಸ್ಸಿ ಅಧ್ಯಕ್ಷರು ಮತ್ತು ಅದರ ನಿರ್ದೇಶಕರುಗಳು ಮಾಡ್ತಾ ಇದ್ದಾರೆ ಅನ್ನೋದು ನಮಗೆ ಗೊತ್ತಾಗಿದೆ. ಹಾಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಸಂಬಂಧಪಟ್ಟಂಥ ಇವತ್ತೇನು ಪೊಲೀಸು ಗುಪ್ತದಳ ಏನಿರುತ್ತೆ, ಗುಪ್ತದಳ ಪ್ರತಿದಿನ ಒಬ್ಬ IDGP, ಗುಪ್ತದಳದ IDGP ಯಾರನ್ನಾದರೂ ಬೆಳಗ್ಗೆ ಭೇಟಿ ಮಾಡ್ತಾರೆ ಅಂದರೆ ಅದು ಮುಖ್ಯಮಂತ್ರಿಗಳನ್ನ. ಬಹುಶಃ ಮುಖ್ಯಮಂತ್ರಿಗಳು ಬೆಳಗ್ಗೆ ಉಪಹಾರ ಮಾಡೋಕ್ಕಿಂತ ಮುಂಚೆ ಆ IDGಪಿಯನ್ನು ಭೇಟಿ ಮಾಡಿ ಕರ್ನಾಟಕದ ಆಗು ಹೋಗುಗಳ ಬಗ್ಗೆ ಅವರು ವಿಚಾರವನ್ನು ತಿಳ್ಕೊಳ್ಳುವಂಥದ್ದು ಅದು ನಮಗೆ ಗೊತ್ತಿರೋ ವಿಚಾರ. ಹಾಗಾಗಿ ಇಷ್ಟೆಲ್ಲ ಲಕ್ಷಾಂತರ ಮಕ್ಕಳ ಭವಿಷ್ಯ ಅಡಗಿದೆ ಅನ್ನುವಾಗ, ಲಕ್ಷಾಂತರ ಮಕ್ಕಳಿಗೆ ಅನ್ಯಾಯ ಆಗಿದೆ ಕೆಪಿಎಸ್ಸಿ ನಡೆಸಿದಂಥ ಪರೀಕ್ಷೆಯಲ್ಲಿ ಅನ್ನೋದು ಗೊತ್ತಿರುವಾಗ ಯಾಕೆ ಮುಖ್ಯಮಂತ್ರಿಗಳು ಈ ವಿಚಾರದಲ್ಲಿ ಮೌನ ವಹಿಸಿದ್ದಾರೆ? ಏನು ಕಾರಣ ಇರ್ಬೋದು? ಇದರ ಉದ್ದೇಶ ಏನು ಅನ್ನೋದು ನಮಗೆ ಅರ್ಥ ಆಗಬೇಕಾಗಿದೆ. ಅದಕ್ಕಾಗಿ ನಾನು ಒಂದು ವಾರದಿಂದ ಪ್ರಯತ್ನ ಮಾಡ್ತಾ ಇದ್ದೀನಿ ಅವರು ಭೇಟಿ ಮಾಡಲಿಕ್ಕೆ. ಅವರು ಬಜೆಟ್ ಇದರಲ್ಲಿ ಬೇರೆ ಬೇರೆ ಇಲಾಖೆಗಳ ಜೊತೆಯಲ್ಲಿ ಚರ್ಚೆ ಮಾಡೋದ್ರಿಂದ ಅವಕಾಶ. ಒಂದು ಕೆಪಿಎಸ್ಸಿ ಅನ್ನುವ ಕರ್ನಾಟಕದ ಭಾರಿ ದೊಡ್ಡ ಸಂಸ್ಥೆಯಲ್ಲಿ ಕನ್ನಡ ಪದಗಳನ್ನು ಬಳಸುವ ರೀತಿ ನೀತಿಗಳು ಗೊತ್ತಿಲ್ಲ ಅನ್ನೋದಾದರೆ, ಕನ್ನಡದ ಪ್ರಶ್ನಾ ಪತ್ರಿಕೆಯನ್ನು ಸಿದ್ಧ ಮಾಡೋದು ಗೊತ್ತಿಲ್ಲ ಅನ್ನೋದಾದರೆ, ಕನ್ನಡದ ಪ್ರಶ್ನಾ ಪತ್ರಿಕೆಯನ್ನು ನುರಿತ ತಜ್ಞರಿಂದ ಮಾಡಬೇಕು ಅನ್ನೋ ಅರಿವು ಇಲ್ಲದೆ ಹೋದರೆ ಮತ್ತೆ ಯಾರು ಹೊಣೆ? ಅದಕ್ಕೆ ಯಾರು ಹೊಣೆ? ವಿದ್ಯಾರ್ಥಿಗಳ ಹೊಣೆ. ಅವರು ಏನ ನಮ್ಮಿಂದ ತಪ್ಪಾಗಿದೆ ಅಂತ ಹೇಳ್ಕೋಬೇಕಾದಂಥ ಕೆಪಿಎಸ್ಸಿ ಹೇಳ್ಕೊಳ್ಳಿಕ್ಕೆ ಹೋಗದೆ ಹೋದ ಬಾರಿಗಿಂತ 17-18ರ ಅವಧಿಗಿಂತ ಈ ಬಾರಿ ರಿಸಲ್ಟು ಇನ್ಕ್ರೀಸ್ ಆಗಿದೆ ಅಂತ ಹೇಳೋದಷ್ಟೇ ನಿಮ್ಮ ಕೆಲಸ ಅಲ್ಲ. ಗೊಂದಲದಿಂದ ಪರೀಕ್ಷೆಯಿಂದ ಹೊರಬಂದಂಥದ್ದು ನಾವು ಅವತ್ತು ಗಮನಿಸಿದ್ದು. ಅದನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಅದನ್ನು ಸರಿಪಡಿಸಿ ಆ ಭ್ರಷ್ಟ ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿ ಮುಖ್ಯಮಂತ್ರಿಗಳಿಗೆ ನಾನು ಭೇಟಿ ಮಾಡಿದ್ದೆ. ಆಗ ಪ್ರತಿಭಟನೆ ನಡೆದಿತ್ತು. ತಕ್ಷಣ ಟ್ವೀಟ್ ಮಾಡಿದಂಥ ಮುಖ್ಯಮಂತ್ರಿಗಳು ಮರುಪರೀಕ್ಷೆಗೆ ಅವಕಾಶವನ್ನು, ಅವತ್ತೇನವರು ಬೇಡಿಕೆ ಇದ್ದಿದ್ದು ಮರುಪರೀಕ್ಷೆಗೆ ಅವಕಾಶ ಕೊಡಬೇಕು ಅನ್ನುವ ಬೇಡಿಕೆ ಇತ್ತು. ಹಾಗಾಗಿ ಮುಖ್ಯಮಂತ್ರಿಗಳು ಅವತ್ತು ಅರ್ಥ ಮಾಡಿಕೊಂಡು ಕರ್ನಾಟಕದ ಮಕ್ಕಳ ಭವಿಷ್ಯ ಬದುಕು ಇದರಲ್ಲಿ ಅಡಗಿದೆ ಅನ್ನುವ ಕಾರಣಕ್ಕಾಗಿ ಅವತ್ತು ಮರುಪರೀಕ್ಷೆಗೆ ಅವಕಾಶ ಕೊಟ್ಟರು. ಮರುಪರೀಕ್ಷೆಯ ದಿನಾಂಕ ಡಿಸೆಂಬರ್ 29 ನಿಗದಿಯಾಯಿತು. ಮತ್ತೆ ಮರುಪರೀಕ್ಷೆ ಆಯಿತು. ಆಗಸ್ಟ್ 27ರ ಪರೀಕ್ಷೆಯಲ್ಲಿ ಏನಾಗಿತ್ತು, ಅದಕ್ಕಿಂತ ಜಾಸ್ತಿನೇ ಡಿಸೆಂಬರ್ 29ರ ಪ್ರಶ್ನೆ ಪತ್ರಿಕೆಯಲ್ಲಿ ತಪ್ಪು ಪದಗಳನ್ನು ಬಳಸಿ ಅರ್ಥವಾಗದ ಪ್ರಶ್ನೆಗಳನ್ನು ಕೊಟ್ಟು ಮತ್ತೆ ಪರೀಕ್ಷಾಲಯಕ್ಕೆ ಹೋದಂಥ ಆ ಪ್ರತಿಭಟನೆಯ ನಂತರ ಸಂಜೆ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಕೆಪಿಎಸ್ಸಿಯಲ್ಲಿ ಆಗಿರುವಂಥ ಅನ್ಯಾಯ, ಆ ವಿದ್ಯಾರ್ಥಿಗಳಿಗೆ ಸಿಗಬೇಕಾದಂಥ ನ್ಯಾಯದ ವಿಚಾರವಾಗಿ ಅವರ ಜೊತೆಯಲ್ಲಿ ಕುಂತು ಚರ್ಚೆ ಮಾಡಬೇಕು ಅನ್ನೋದು ಕರ್ನಾಟಕ ರಕ್ಷಣಾ ವೇದಿಕೆ ಉದ್ದೇಶ ಆಗಿದೆ. ಹಿಂದೆ ಆಗಸ್ಟು 27ರಲ್ಲಿ ನಡೆದಂಥ ಪರೀಕ್ಷೆ ಸಂದರ್ಭದಲ್ಲಿ ಅವತ್ತಿಗೂ ಸಹ ಅವರ ಕೊಟ್ಟಂಥ ಪ್ರಶ್ನಾ ಪತ್ರಿಕೆಯಲ್ಲಿ ಅರ್ಥ ಆಗದ ಪ್ರಶ್ನೆಗಳನ್ನು ಕೊಟ್ಟು, ಕೊಟ್ಟಂಥ ಪ್ರಶ್ನೆಯಲ್ಲಿ ಆ ಪದಗಳಿಗೆ ಅರ್ಥವಿಲ್ಲದಂಥ ಪದಗಳನ್ನು ಕೊಟ್ಟು.
ನಂಬಿಡ್ರಿ. ನೀವೇ ಸ್ವತಃ ಕನ್ನಡ ಓದಕ್ಕೆ ಬರುತ್ತೆ ನಿಮಗೆ. ಕನ್ನಡ ಪ್ರಶ್ನೆ ಪತ್ರಿಕೆ ತಗೊಂಡು ಅದ್ರಲ್ಲಿ ಏನು ಲೋಪದೋಷಗಳು ಅಂತ ನೀವೇ ಗುರುತಿಸ್ಬೋದು. ಅಷ್ಟರ ಮಟ್ಟಿಗೆ ದೋಷಗಳಿದ್ದಾವೆ. ಆ ದೋಷವನ್ನು ಸರಿಪಡಿಸಿ ಕನ್ನಡ ಮಾಧ್ಯಮದಲ್ಲಿ ಬರೆದಂಥ ಅಭ್ಯರ್ಥಿಗಳಿಗೆ ನ್ಯಾಯ ಒದಗಿಸಬೇಕನ್ನೋದು ನನ್ನ ಆಗ್ರಹ.
ಮತ್ತು ಅಷ್ಟು ದೊಡ್ಡ ಸಂಸ್ಥೆ ಬೇರೆ ಎಲ್ಲ ಎಕ್ಸಾಮ್ಸು ಕರೆಕ್ಟಾಗಿ ಮಾಡ್ತೀರಾ, ಯಾಕೆ ಕೆಎಎಸ್ ಎಕ್ಸಾಮ್ಸ್ ಇಷ್ಟು ಮಿಸ್ಟೇಕ್ ಮಾಡಿದ್ದೀರಾ? ನನ್ನ ಪ್ರಶ್ನೆ ಒಂದು. ಈಗ ಮಾಡಿರೋ ಒಂದು ತಪ್ಪು ಮಾಡಿ, ಈಗ ಫಸ್ಟ್ ಟೈಮ್ ಅಂದರೆ ಏನೋ ಅನ್ಬೋದು, ಮಾಡಿರೋ ತಪ್ಪನ್ನೇ ಮತ್ತೆ ತಪ್ಪು ಮಾಡ್ಬೇಕಂತಂದರೆ ಅವ್ರು IAS ಆಗಿದ್ದಾರಾ ಇಲ್ಲ ಡೈರೆಕ್ಟ್ ಏನಾದರೂ ದುಡ್ಡು ಕೊಟ್ಟು ಬಂದಿದ್ದಾರಾ ಅಂತ?
ಇನ್ನೊಂದು ಕೊಟ್ಟಿರೋ ಸಮಯದಲ್ಲಿ ಮಾಡೋಕ್ಕಾಗಿಲ್ಲ. ಇನ್ನೊಂದು ಕನ್ನಡ ಓದ್ಕೊಂಡು ಇಂಗ್ಲೀಷಲ್ಲಿ ಓದ್ಕೊಂಡು ಕನ್ನಡದಲ್ಲಿ ಕೊಟ್ಟಿರೋ ಸಮಯದಲ್ಲಿ ಯಾವುದೋ ಓನ್ ಲ್ಯಾಂಗ್ವೇಜನ್ನು ಪರ್ಟಿಕ್ಯುಲರ್ ಆಗಿ ಓದ್ಕೊಂಡು ಮಾಡೋಕ್ಕಾಗಿರುತ್ತೆ.
ಈಗ ಯಾರಾದರೂ ಓದ್ಕೊಂಬಂದಿದ್ರೆ ವ್ಯಕ್ತಿ ಆಗಿರೋ ತಪ್ಪನ್ನ ಮತ್ತೆ ತಿದ್ಕೊಂತಾರೆ, ಕರೆಕ್ಟ್ ಅಲ್ವಾ?
ನಾವು ಕನ್ನಡದ ಮಾಧ್ಯಮದ ಅಭ್ಯರ್ಥಿಗಳಾದಾಗ ಕನ್ನಡನ ಓದ್ಕೊಂಡು ಪ್ರಶ್ನೆ ಬರ್ತಿರ್ಬೇಕಾದ್ರೆ ಅಂತ ಈಗ ನಾವು ಇಂಗ್ಲೀಷ್ ಬರ್ತಿದ್ರೆ ನಾವ್ಯಾಕೆ ಕನ್ನಡ ಮಾಧ್ಯಮದಲ್ಲಿ ಬರ್ತಿದ್ವಿ?
ಆಗಸ್ಟ್ 27ನೇ ತಾರೀಕು ಮಾಡಿರೋ ತಪ್ಪನ್ನ ಮತ್ತೆ ಡಿಸೆಂಬರ್ 29ನೇ ತಾರೀಕು ತಪ್ಪು ಮಾಡಿದಾರಂತಂದ್ರೆ ಮತ್ತೆ ಇಷ್ಟೆಲ್ಲ ಪ್ರತಿಭಟನೆ ಮಾಡಿ ಇಷ್ಟೆಲ್ಲ ಲೆಟ್ರ್ ಹಾಕಿದ್ದಾರೆ.
ಅದನ್ನ ಅರ್ಥ ಮಾಡ್ಕೋಬೇಕು ಸರ್ ನಾವು ದಯವಿಟ್ಟು.
ಕನ್ನಡ ಸಾಹಿತ್ಯ ಪರಿಷತ್ ಇರ್ಬೋದು, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಇರ್ಬೋದು, ಮತ್ತೆ ಎಷ್ಟೊಂದು MLAಗಳು, ministers, ruling party Congress ministers Santosh Lad sir ಅವರು ಲೆಟರ್ ಹಾಕಿದ್ದಾರೆ.
ಮೇನ್ ಅಂದ್ರೆ ತಪ್ಪುಗಳನ್ನು ಪದೇ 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 ಪುನರಾವರ್ತಿಸಬಾರ್ದು. ಕರೆಕ್ಟಾಗಿ ಒಂದ್ಸಲ ಈ ಶೆಡ್ಯೂಲ್ ಇದೆಯಲ್ಲ, ಅದು ಏನು ಪ್ರಿಲಿಮ್ಸ್ಗೆ ಎಷ್ಟು ದಿನ ಕೊಡಬೇಕು, ಮೇನ್ಸ್ಗೆ ಎಷ್ಟು ದಿನ ಕೊಡಬೇಕು, ಇಂಟರ್ವ್ಯೂಗೆ ಎಷ್ಟು ದಿನ ಕೊಡಬೇಕು, ಶೆಡ್ಯೂಲ್ನ ಕರೆಕ್ಟಾಗಿ ಮಾಡಬೇಕು.
ಎಷ್ಟೊಂದು ಸ್ಟೂಡೆಂಟ್ಸುಗಳು, ಸಂಘಟನೆಗಳು, ರೈತರ ಪರ ಸಂಘಟನೆಗಳು ಎಲ್ಲರೂ ಇಷ್ಟು ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡಿ ಇಷ್ಟು ಬೇಡಿಕೆ ಇಟ್ಟರು ಯಾಕೆ KPSC ಮತ್ತು ಸರ್ಕಾರ, ಇದು KPSC ಸರ್ಕಾರ ಆಗಿದೆಯಾ, ಸರ್ಕಾರ KPSC ಆಗಿದೆಯಾ ಗೊತ್ತಾಗ್ತಾ ಇಲ್ಲ.
ಕರೆಕ್ಟಾಗಿ ಮಾಡಿ ಒಂದು ಎಕ್ಸಾಮನ್ನು ಪ್ರಾಂಪ್ಟಾಗಿ ಪ್ರಾಮಾಣಿಕತೆಯಾಗಿ ಮಾಡಬೇಕು. ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಗೊತ್ತಾಗಿಲ್ಲ. ಇನ್ನೊಂದು ನೋಡಿ, ಈಗ ಏನೋ ಒಂದು ಅಧಿಕಾರಿಗಳು ನಾರ್ತ್ ಇಂದ ಬರ್ತಿದ್ದಾರೆ, ಉತ್ತರ ಭಾರತದಿಂದ ಬರ್ತಿದ್ದಾರೆ.
KPSC ಒಂದು ಸಣ್ಣ ಬಾಡಿ, ಸರ್ಕಾರ ಏನು ಹೇಳುತ್ತೋ ಅದನ್ನ ನಾವು ಕೇಳಬೇಕಾಗುತ್ತೆ.
ಈ ಕನ್ನಡದಲ್ಲಿ ಹುಟ್ಟಿ ಕನ್ನಡದಲ್ಲಿ ಬೆಳೆದು ಕನ್ನಡದಲ್ಲೇ ಒಂದು.